ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. ಇದು ನಮ್ಮ ಹೊಸ ವರ್ಷ. ಈ ಹಬ್ಬ ನಿಮ್ಗೆ ಸಾಕಷ್ಟು ಖುಷಿ, ಸಂತೋಷ ತಂದ್ಕೊಡ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. Stay safe, stay home. All the best.
Welcome to my channel. Sankranti habbada shubhashayagalu.
Hello ಸ್ನೇಹಿತರೆ, welcome to my channel. ಸ್ನೇಹಿತರೆ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಖುಷಿ ಖುಷಿಯಾಗಿ. ಸ್ನೇಹಿತರೆ, ಇದನ್ನು ಹೊಸ ವರ್ಷದ ಮೊದಲನೇ ಹಬ್ಬ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಹಿಂದೂಗಳ ಪವಿತ್ರವಾದ ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ಸೂರ್ಯ ತನ್ನ ಪಥವನ್ನು ಬದಲಾಯಿಸೋ ದಿನ ಆಗಿರೋದ್ರಿಂದ ಈ ಹಬ್ಬವನ್ನು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಂಕ್ರಾಂತಿ ಹಬ್ಬನ ಸುಗ್ಗಿ ಹಬ್ಬ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಧಾನ್ಯಲಕ್ಷ್ಮಿ ಮನೆಗೆ ಬರೋ ಹಬ್ಬ ಆಗಿದೆ ಇದು. ಈ ಕಾಲದಲ್ಲಿ ಎಲ್ಲ ಸುಗ್ಗಿ ಮಾಡ್ತಾರೆ, ಧಾನ್ಯಗಳನ್ನೆಲ್ಲ ಬೆಳೀತಾರೆ ಅಲ್ವಾ? ಹಾಗಾಗಿ ಧಾನ್ಯಲಕ್ಷ್ಮಿ ಮನೆಗೆ ಬರೋ ಹಬ್ಬ ಅಲ್ವಾ ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ದಿನ ಪ್ರತಿ ಊರಿನ ಪ್ರತಿ ಮನೆ ಬೀದಿಗಳಲ್ಲೂ ಕೂಡ ಸಂಭ್ರಮದ ವಾತಾವರಣ ಕೂಡ ಕೂಡಿರುತ್ತೆ ಅಲ್ವಾ? ಹಾಗೆ ಈ ದಿನ ಎಳ್ಳು ಎಲ್ಲ ಮನೆಯಲ್ಲೇ ರೆಡಿ ಮಾಡಿ ಅಕ್ಕಪಕ್ಕದ ಮನೆಯವ್ರಿಗೆ, ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲ ಕೊಡ್ತಾರೆ. ಹಾಗೆ ಈ ಹಬ್ಬದಲ್ಲಿ ಇದೆಲ್ಲ ತುಂಬ ವಿಶೇಷವಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾವು ಈ ಹಬ್ಬದಲ್ಲಿ ಅಡುಗೆ ನಾಗರ ಅಂತ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ನಾಗರ ಪೂಜೆ ಎಲ್ಲ ಮಾಡ್ತೀವಿ ಸ್ನೇಹಿತರೆ ಈ ಹಬ್ಬದಲ್ಲಿ. ಕೆಲವೊಂದು ಕಡೆ ಮಾಡಲ್ಲ ಸ್ನೇಹಿತರೆ, ನಾವು ಈ ಹಬ್ಬದಲ್ಲಿ ನಾಗರ ಪೂಜೆ ಮಾಡ್ತೀವಿ. ಹಾಗೆ ನನ್ನ ಮಕ್ಕಳು ಡ್ಯಾನ್ಸ್ ಆಡಿದ್ದಾರೆ ನೋಡಿ ಸ್ನೇಹಿತರೆ.
ಆ ಕಡೆಗೆ ಹೋಗಪ್ಪು.
ನೋಡಿ ಸ್ನೇಹಿತರೆ, ನನ್ನ ಮಕ್ಕಳು ಎಳ್ಳು ಬೆಲ್ಲ ಇಟ್ಕೊಂಡು ಹೇಗೆ ಪೋಸ್ ಕೊಡ್ತಾವ್ರೆ ನೋಡಿ ಸ್ನೇಹಿತರೆ. ನನಗೆ ತಿನ್ನಿಸು ಅಂತ ಅವಳು, ಅವ್ನು ನನಗೆ ತಿನ್ನಿಸು ಅಂತ ಇಬ್ಬರು ನೋಡಿ ಹೇಗೆ ಆಡ್ತಾವ್ರೆ ಸ್ನೇಹಿತರೆ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಹಾಗೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಮತ್ತೊಮ್ಮೆ ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching ಸ್ನೇಹಿತರೆ.